ತಮ್ಮೆಲ್ಲರಿಗೂ Swadesh Media ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ soriasis ಅನ್ನುವ ಒಂದು ಭಯಾನಕ ಆರೋಗ್ಯದ ಸಮಸ್ಯೆಯಿಂದ ಪಾರಾಗೋದು ಹೇಗೆ ಅಂತಕ್ಕಂಥ ಮಾಹಿತಿ ನೋಡೋಣ. ಈ ಸಮಸ್ಯೆ ಬರಲಿಕ್ಕೆ ಪ್ರಧಾನ ಕಾರಣವೇ ಅಜೀರ್ಣ ಮಲಬದ್ಧತೆ. ಅಜೀರ್ಣ ಮಲಬದ್ಧತೆಯಿಂದ ಆಮ ವಿಕಾರಗಳು ಸೃಷ್ಟಿಯಾದಾಗ ಆ ಆಮ ನಮ್ಮ ರಕ್ತದಲ್ಲಿ ಸಂಗ್ರಹಣೆ ಆಗ್ತಾ ಹೋಗುತ್ತೆ. ಅದು ನಮ್ಮ ಚರ್ಮದ ಮೂಲಕ ಸಮಸ್ಯೆ ಏನಾಗುತ್ತೆ, ಹೆಚ್ಚಾಗುತ್ತೆ. ಅದನ್ನೇ soriasis ಅಂತಕ್ಕಂಥ ಕಾಯಿಲೆ ಅಂತ ಕರೀತಾರೆ. ಅದನ್ನು ಕನ್ನಡದಲ್ಲಿ ಇಸುಬು ಅಂತ ಕರೀತಾರೆ, ಸಂಸ್ಕೃತದಲ್ಲಿ ಕಿಟಿಬಾ ರೋಗ ಅಂತ ಕರೀತಾರೆ. ಇದನ್ನು ಮಾಡರ್ನ್ ಮೆಡಿಕಲ್ ಸೈನ್ಸ್ನವರು ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿದಾಗ ಬರುವ ಕಾಯಿಲೆಗೆ ಇಸುಬು, soriasis ರೋಗ ಅಂತ ಮಾಡರ್ನ್ ಮೆಡಿಕಲ್ ಸೈನ್ಸ್ ಹೇಳುತ್ತೆ. ಅಲ್ಲಿ ಆ ಒಂದು ಇಮ್ಯುನಿಟಿಯನ್ನು ಸಪ್ರೆಸ್ ಮಾಡೋ ಮೆಡಿಸನನ್ನು ಕೊಡಲಾಗ್ತದೆ. ಆ ಇಮ್ಯುನಿಟಿ ಸಪ್ರೆಸ್ ಮಾಡೋ ಮೆಡಿಸನ್ ಕೊಟ್ಟರೆ ಏನಾಗ್ಬೋದಂದರೆ, ನಮ್ಮ ಇಮ್ಯುನಿಟಿಗೆ ಹುಚ್ಚಿಡಿದಾಗ ಅದಕ್ಕೆ ಬುದ್ಧಿ ಕಲಿಸೋ ಪ್ರಯತ್ನ ಮಾಡಬೇಕೇ ಹೊರತು ಅದನ್ನು ಹೊಡೆದು ಬಡಿದು ಮೂಲೆ ಗುಂಪು ಮಾಡಿದಾಗ ಇಮ್ಯುನಿಟಿಗೆ ತೊಂದರೆ ಉಂಟಾಗ್ತದೆ. ಇನ್ನೂ ಹತ್ತು ಹಲವಾರು ರೋಗಗಳಿಗೆ ಅದು ಕಾರಣ ಆಗುತ್ತೆ. ಹಾಗಾಗಿ ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸನ್ ತುಂಬ ನಮ್ಮ ಕಿಡ್ನಿ ಮೇಲೆ, ಲಿವರ್ ಮೇಲೆ, ಶ್ವಾಸಕೋಶದ ಮೇಲೆ, ಮೆದುಳಿನ ಮೇಲೆ ಅಡ್ಡ ಪರಿಣಾಮವನ್ನು ಬೀರ್ತವೆ. ಒಂದು ಸಾಮಾನ್ಯವಾಗಿರುವ ಕಾಯಿಲೆಯನ್ನು ಗುಣ ಮಾಡ್ಕೊಳ್ಳಿಕ್ಕೆ ಹೋಗಿ, ಅದರ ಒಂದು ದುಷ್ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಹೋಗಿ ನಾವು ದೊಡ್ಡ ದೊಡ್ಡ ರೋಗಗಳಿಗೆ ತುತ್ತಾಗಬೇಕಾಗುತ್ತೆ. ಇದು ಭಾಳ ಅಂದರೆ ಭಾಳ ಇರಿಟೇಷನ್ ಮಾಡ್ತಕ್ಕಂಥ ಕಾಯಿಲೆ. ಅದನ್ನು ಒಂದು ರೀತಿಯಲ್ಲಿ ಸಾಮಾನ್ಯ ಕಾಯಿಲೆ ಅಂತಲೂ ಕರಿಬೋದು, ಒಂದು ರೀತಿಯಲ್ಲಿ ಅತ್ಯಂತ ಕಠಿಣ ಕಾಯಿಲೆ ಅಂತಲೂ ಕರಿಬೋದು. ಆದರೆ ಆ ಕಠಿಣ ಇರಬಹುದು, ಸಾಮಾನ್ಯವಾಗಿರಬಹುದು, ಅದನ್ನು ನಿವಾರಣೆ ಮಾಡಿಕೊಳ್ಳುವ ಪದ್ಧತಿ ಇದೆಯಲ್ಲ, ಅವು ಅಡ್ಡ ಪರಿಣಾಮ ಇಲ್ಲದೆ ಇರತಕ್ಕಂಥ ಪದ್ಧತಿಗಳಾಗಬೇಕು. ಆ ಪದ್ಧತಿ ಅಂದರೆ ayurveda ಪಂಚಕರ್ಮ ಚಿಕಿತ್ಸೆ. ayurveda ಪಂಚಕರ್ಮ ಚಿಕಿತ್ಸೆ ಸೋರಿಯಾಸಿಸ್ಗೆ ಪರಿಣಾಮಕಾರಿಯಾದ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳಿ ನಮ್ಮ ayurveda ಆಚಾರ್ಯರು ಹೇಳ್ತಾರೆ. ayurveda ಆಚಾರ್ಯರು ಈ ಸೋರಿಯಾಸಿಸ್ಗೆ ಪಂಚಕರ್ಮ ಚಿಕಿತ್ಸೆ ಅತ್ಯದ್ಭುತವಾದ ಪರಿಹಾರ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಆಯುರ್ವೇದದಲ್ಲಿ ಮುಖ್ಯವಾಗಿ soriasis ಇರ್ತಕ್ಕಂಥವ್ರಿಗೆ ಪಂಚಕರ್ಮ, ವಮನ ವಿರೇಚನ ಚಿಕಿತ್ಸೆಗಳನ್ನು ಮಾಡಲಾಗ್ತದೆ. ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಇದ್ದರೆ ನಿತ್ಯ ವಿರೇಚನದ ಮೂಲಕ ತಾವು ಮನೆಯಲ್ಲೇ ಅದನ್ನು ಸರಿ ಮಾಡ್ಕೊಳ್ಬೋದು. ರಾತ್ರಿ 2ರಿಂದ 3 ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡಿ ಮಲಗೋದು. ಆಮೇಲೆ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು 2 ಮನೆ ಮದ್ದನ್ನು ಹೇಳ್ತೇನೆ, ಅದನ್ನು ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ಒಂದು ಕೋಳಿ ಇದ್ದರೆ ಸಾಕು, ತಾವು ಸೋರಿಯಾಸಿಸನ್ನು ಗುಣ ಮಾಡ್ಕೊಳ್ಬೋದು. ಕೋಳಿಗೂ ಸೋರಿಯಾಸಿಸ್ಗೆ ಏನು ಸಂಬಂಧ ಅಂದರೆ, ಕೋಳಿ ಏನು ಕಕ್ಕಸ್ ಮಾಡ್ತದಲ್ಲ ಟಾಯ್ಲೆಟು, ಅದು ಮಾಡಿದ ತಕ್ಷಣವೇ ಅದನ್ನು ತಗೊಂಡು soriasis ಆಗಿರೋ ಜಾಗಕ್ಕೆ ಹಚ್ಚಿದರೆ soriasis ಬೇಗ ಗುಣ ಆಗುತ್ತೆ. ನೋಡಿ, ಕೋಳಿಯ ಟಾಯ್ಲೆಟ್ನಲ್ಲೂ ಅದ್ಭುತವಾಗಿರೋ ಶಕ್ತಿ ಇದೆ.
ಆದರೆ ಹಾಕಿ ಜಾಸ್ತಿ ಸಮಯ ಆಗಬಾರ್ದು, ಅದನ್ನು ಒಂದು ಕಡೆ ಕಟ್ಟಬೇಕು. ಅದು ಹಾಕಿದ ತಕ್ಷಣವೇ ಅದನ್ನು ನಾಟಿ ಕೋಳಿಯಾಗಿರಬೇಕು. ಹಾಕಿದ ತಕ್ಷಣವೇ ಅದಕ್ಕೆ ನೀವು ಲೇಪನ ಮಾಡಿದ್ರೆ ಕೇವಲ ಒಂದೇ ತಿಂಗಳಲ್ಲಿ ಆ ಒಂದು soriasis ಕಡಿಮೆ ಪ್ರಮಾಣದಲ್ಲಿ ಏನಾದಿದ್ರೆ ಕಂಪ್ಲೀಟಾಗಿ ವಾಶ್ ಔಟ್ ಆಗ್ತಾ ಹೋಗ್ತದೆ. ಇದನ್ನು ಮಾಡಿ ಅದು ಹೋಯ್ತಂತ ಬಿಡಬೇಡಿ, ಒಂದು 2-3 ತಿಂಗಳು ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಎರಡನೇದು ಏನಂತ ಹೇಳಿದ್ರೆ ಅಳಲೆಕಾಯಿ ಅಂತ ಬರುತ್ತೆ, ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಅದನ್ನು ನುಣ್ಣಗೆ ತೆಗಿಬೇಕು ಸಾಣೆಕಾಲಲ್ಲಿ. ಅದನ್ನು ಲೇಪನ ಮಾಡೋದ್ರಿಂದನೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಏನಾದ್ರು ಇದ್ದರೆ ಆ ಸೋರಿಯಾಸಿಸನ್ನು ಗುಣ ಮಾಡ್ಕೊಳ್ಬೋದು. ತುಂಬ ವೃದ್ಧಿಯಾಗಿದೆ ಶರೀರದಲ್ಲಿ, ಅದರ ವಿಕಾರಗಳು ಜಾಸ್ತಿ ಆಗಿದ್ದಾವೆ, ಟಾಕ್ಸಿಸಿಟಿ ಜಾಸ್ತಿ ಇದೆ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ. ನಮ್ಮ ಆಶ್ರಮದಲ್ಲಿ ಹಲವಾರು ಆಯುರ್ವೇದಿಕ್ ಔಷಧಿಗಳನ್ನು ಸೋರಿಯಾಸಿಸಿಗೆ ಕೊಡ್ತೇವೆ. ಈ ಚಿಕಿತ್ಸೆ ಮತ್ತು ಔಷಧಿಗಳಿಂದ 100ಕ್ಕೆ 95% ಜನರನ್ನು ಸೋರಿಯಾಸಿಸ್ಸಿನ ಸಮಸ್ಯೆಯಿಂದ ನಾವು ಪಾರು ಮಾಡ್ಬೋದು. ಇನ್ನು 5% ಜನರಿಗೆ ಯಾಕೆ ಅದು ಏನೇ ಮಾಡಿದರೂ ನಮ್ಮಲ್ಲಿ ಆಗ್ತಾ ಇಲ್ಲ ಅಂದರೆ ಅವರಿಗೆ ನಮ್ಮ ಔಷಧಿಗಳು ಹೊಂದಿಕೊಳ್ಳೋದಿಲ್ಲ. ಕೆಲವೊಬ್ಬರಿಗೆ ಎಲ್ಲ ಔಷಧಿಗಳು ಹೊಂದ್ಕೊಳ್ಳೋದಿಲ್ಲ, ಅವರು ಬೇರೆ ಬೇರೆ ಚಿಕಿತ್ಸೆಗಳನ್ನು ಮತ್ತೆ ಪಡ್ಕೊಳ್ಬೇಕಾಗತ್ತೆ. ಬೇರೆ ಹಲವಾರು ವೈದ್ಯರು ಇದ್ದಾರೆ, ಅವ್ರ ಹತ್ರ ತಾವು ayurveda ಮತ್ತು ಪಾರಂಪರಿಕ ಚಿಕಿತ್ಸೆ, ಈ ಒಂದು ಬೇರೆ ಚಿಕಿತ್ಸಾ ಪದ್ಧತಿ ನ್ಯಾಚುರಲ್ ಏನಿರ್ತವೆ ಅದರ ಮೂಲಕನೇ ತಾವು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ಬೋದು. 100ಕ್ಕೆ 95% ಜನರಿಗೆ ಈ ayurveda ಔಷಧಿಯಿಂದ ಚಿಕಿತ್ಸೆಯಿಂದ ಒಳ್ಳೆಯ ಆ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ ಅನ್ನೋದಾದರೆ ಯಾಕೆ ನಾವು ಈ ಚಿಕಿತ್ಸೆಯನ್ನು, ಈ ಔಷಧಿಗಳನ್ನ ತೆಗೆದುಕೊಳ್ಬಾರ್ದು? ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ 5 ದಿವಸದ ಈ ವಿಶೇಷ yoga ತರಬೇತಿ ಶಿಬಿರ, 100 ವರ್ಷ ಆರೋಗ್ಯವಾಗಿ ಬದುಕಲಿಕ್ಕೆ ನಮ್ಮ ಪೂರ್ವಜರು ಬದುಕ್ತಾ ಇದ್ರು, ನಾವೀಗ 60 ವರ್ಷನೂ ಬದುಕೋಕ್ಕಾಗ್ತಾಯಿಲ್ಲ. ಮುಂದಿನ ಪೀಳಿಗೆ 45 ವರ್ಷಕ್ಕೇ ಸಾಯೋ ಪರಿಸ್ಥಿತಿ ಬರ್ಬೋದು. ಯಾಕೆಂದರೆ ಜೆನೆಟಿಕ್ ಕೋಡ್ ವೀಕ್ ಆಗ್ತಾಯಿದೆ. ಅದಕ್ಕೆ ಮತ್ತೆ ನಮ್ಮ ಪೂರ್ವಜರ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ತಿಳಿಸ್ತಕ್ಕಂಥ ಆ yoga ಶಿಬಿರ ಇರ್ತದೆ ನಮ್ಮ ಆಶ್ರಮದಲ್ಲಿ. 100 ವರ್ಷ ಆರೋಗ್ಯಕರವಾಗಿ ಜೀವನವನ್ನು ಸಾಗಿಸ್ಲಿಕ್ಕೆ BP, sugar, thyroid medicine ಇವೆಲ್ಲವನ್ನು ಸಂಪೂರ್ಣವಾಗಿ ತ್ಯಜಿಸಲಿಕ್ಕೆ, ಬಿಡಲಿಕ್ಕೆ, ಅಲ್ಲಿ ಏನೇನೆಲ್ಲ ಮಾಡ್ಕೊಳ್ಬೇಕು, ಜೀವನ ಪರ್ಯಂತ ಔಷಧಿಗಳನ್ನ ಏನೇನು ತೆಗೆದುಕೊಳ್ತಾರೆ ಅವ್ನ ಬಿಡಲಿಕ್ಕೆಲ್ಲ ಯಾವ ರೀತಿ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು ಅಂತ ಶಿಬಿರದಲ್ಲಿ ನಾವು ತಿಳಿಸ್ಕೊಡ್ತೇವೆ. 5 ದಿವಸ ನಾವೇ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. 5 ದಿವಸದ ವಿಶೇಷ yoga, ಆರೋಗ್ಯ, ಆಧ್ಯಾತ್ಮಿಕ ಶಿಬಿರ ನಮ್ಮ ಆಶ್ರಮದಲ್ಲಿ ನಡೀತದಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.